ಸರ್ಕಾರದ ಏನು ತೀರ್ಮಾನ ತಗೊಂಡಿದೆ ಒಲಂಪಿಕ್ ರಾಟಿ ವಿಚಾರವಾಗಿ ಸುಮಾರು ಮೂವತ್ತೈದು ವರ್ಷಗಳ ಹೋರಾಟದ ಪ್ರತಿಫಲವಾಗಿ ಅನುಮಾನ ಸಿದ್ದರಾಮಯ್ಯನವರು ದಲಿತರ ಧ್ವನಿಯಾಗಿ ಇವತ್ತು ಎಲ್ಲ ಸಮುದಾಯಗಳು ಕೂಡ ನ್ಯಾಯವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಿ ಶೋಷಿತರ ಧ್ವನಿಯಾಗಿ ಕೆಲಸವನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ ಹಾಗೆಯೇ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ನಮ್ಮ ದಲಿತ ಮುಖಂಡರು ಇರ್ತಕ್ಕಂಥ ಜಿಲ್ಲಾ ಜಿಲ್ಲೆ ನ್ಯಾಯವಾದ ಹಾಗೆ ನಮ್ಮ ಸುಭಾಷಣ ಕಾರ್ಯಭಾಗ ಆಗಿರ್ಬೋದು ಹಾಗೆ ಹಾಗೂ ಒಡ್ಡಿಗೆ ಎಲ್ಲರೂ ಸೇರಿಕೊಂಡು ಇವತ್ತು ದಲಿತ ಮುಖಂಡರು ಸೇರಿಕೊಂಡು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆಯನ್ನು ಮಾಡಿ ಸ್ತ್ರೀಯನ್ನು ಹಂಚುವುದರ ಮುಖಾಂತರ ಈ ಒಂದು ಸಂಭ್ರಮ ಆಚರಣೆಯನ್ನು ಮಾಡಿದ್ದೇವೆ ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಯಾವತ್ತೂ ಕೂಡ ಹಿಂದೆ ಏನು ಇಂದಿರಾ ಗಾಂಧಿ ಅವರು ದಲಿತರಿಗೆ ಭೂಮಿಯನ್ನು ಕೊಟ್ಟು ಮನೆ ಭೂಮಿ ಅಡೆಯುವ ಹೊಡೆಯತಕ್ಕಂಥ ಕಾನೂನು ತಂದ ಎಲ್ಲರಿಗೂ ಕೂಡ ಅವಕಾಶವನ್ನು ಕೊಟ್ಟರು ಅದೇ ರೀತಿಯಾಗಿ ಇವತ್ತು ಸಿದ್ದರಾಮಯ್ಯವರು ಕೂಡ ದಲಿತರಿಗೆ ಧ್ವನಿಯಾಗಿ ಇವತ್ತು ಹಿಂದುಳಿದವರಿಗೆ ಆಮೇಲೆ ಎಲ್ಲ ಒಂದು ಸಮುದಾಯಗಳಿಗೂ ಕೂಡ ಇವತ್ತು ನೋಡ್ರಿ ಎಡ ಬಲ ಹಾಗೂ ಸ್ಪೃಶ್ಯ ಅಸ್ಪೃಶ್ಯ ಎಲ್ಲಾ ಜಾತಿಗಳಿಗೂ ಕೂಡ ಆರು ಆರು ಆಮೇಲೆ ಐದು ಇವತ್ತು ಬಲಗಾಯಿ ಸಮುದಾಯಕ್ಕೆ ಐದು ಪರ್ಸೆಂಟೇಜ್ ಆರು ಪರ್ಸೆಂಟೇಜ್ ಎಡಗಾಯಿ ಸಮುದಾಯಕ್ಕೆ ಆರು ಪರ್ಸೆಂಟೇಜ್ ಹಾಗೂ ಇನ್ನುಳಿದ ಏನು ಸ್ಪೃಶ್ಯ ಜಾತಿಗಳಿವೆ ಅದಕ್ಕೆ ಐದು ಪರ್ಸೆಂಟೇಜ್ ಕೊಡೋದ್ರ ಮುಖಾಂತರ ಎಲ್ಲಾ ಸಮುದಾಯಗಳಿಗೂ ಕೂಡ ಮೀಸಲಾತಿಯನ್ನು ಹರಿದು ಹಂಚಿ ಎಲ್ಲರಿಗೂ ಕೂಡ ಒಂದು ಈ ಮೀಸಲಾತಿ ಅನು ಏನು ಅನುಕೂಲತೆ ತಗೊಲೆ ಅಂತಕ್ಕಂಥ ವಿಚಾರ ಇಟ್ಕೊಂಡು ಮಾಡಿರ್ತಕ್ಕಂಥ ಈ ಒಂದು ಮಳ ಮೀಸಲಾತಿ ಜಾರಿಗೆ ರಾಜ್ಯ ಸರ್ಕಾರಕ್ಕೆ ಹಾಗೂ ಸಿದ್ದರಾಮಯ್ಯ ಹಾಗೂ ವಿಶೇಷವಾಗಿ ಈ ರಾಜ್ಯದ ಏನು ಅಬಕಾರಿ ಸಚಿವರಾಗಿರ್ತಕ್ಕ ಆಗಿರತಕ್ಕಂಥ ಸನ್ಮಾನ್ಯ ಆರ್ಬಿ ತಿಮ್ಮಾಪುರ ಸಾಹೇಬರು ಏನು ಬೆಳಗಾವಿ ಅಧಿವೇಶನದಲ್ಲಿ ಮಾತು ಕೊಟ್ಟಿದ್ರು ಹೋರಾಟಗಾರನ ಉದ್ದೇಶ ಮಾತನಾಡಬೇಕಾದ್ರೆ ನಾವು ಯಾವುದೇ ಕಾರಣದಲ್ಲಿ ಕೂಡ ಯಾವುದೇ ಸಂದರ್ಭದಲ್ಲಿ ನಾವು ಒಳಬಿತ್ತಲ ಅಂತ ಜಾರಿಗೆ ತಂದೇ ತರ್ತೇವೆ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ರು ಆ ನುಡಿದಂತೆ ಇವತ್ತು ಸರ್ಕಾರದಲ್ಲಿ ಅವರು ಮುಖ್ಯಮಂತ್ರಿಗಳನ್ನ ಮನವೊಲಿಸಿ ಮತ್ತು ಎಲ್ಲ ಇವತ್ತು ಆಂಜನೇಯ ಸಾಹೇಬರಾಗಿರ್ಬೋದು ಕೆ ಎಚ್ ಮುನಿಯಪ್ಪ ಎಲ್ಲರೂ ಕೂಡ ಇವತ್ತು ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡು ಒಳಗಿಸಲೇತೆಯನ್ನು ಜಾರಿ ತಂದಿದ್ದಾರೆ ಅವರೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ ರಮೇಶ್ ಕುಪೇವಾಡ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಪರಿಶಿಷ್ಟ ಓಕೆ ಪರಿಶೀಲ ಜಾತಿಯಲ್ಲಿ ಮಾದಿಗತಿ ಸಂಕೇತ ಒಳಗೀಸಲಾಖೆಯಲ್ಲಿ ಕಲ್ಪಿಸಬೇಕಂತ ಏನು ಮೋಟ ಅಂತ ಹೋರಾಟ ಮಾಡ್ತಾ ಇದ್ದೀವಿ ಸಮಾಜ ಈ ಸಮಾಜದ ಒಂದು ಕೂಗಿಯನ್ನು ಬೇಡಿಕೆಯನ್ನು ಘನ ಸರ್ಕಾರ ಅಮನ್ಯತೆ ಮಾಡಿ ಈ ಒಂದು ಸಮಾಜಕ್ಕೆ ಆರು ಪರ್ಸೆಂಟ್ ಒಂದು ಒಳ ಮೀಸಲಾತಿಯನ್ನು ಕೆಲ್ಪಿಸಿಕೊಟ್ಟಿದೆ ಈ ಸರ್ಕಾರಕ್ಕೆ ಹಾಗೂ ಗಣ ಮುಖ್ಯಮಂತ್ರಿಗಳಿಗೆ ಆಡ ಸಮಾಜ ವತಿಯಿಂದ ನಾವೆಲ್ಲ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ ಈ ಹೋರಾಟ ಮೂವತ್ತೈದು ವರ್ಷಗಳಿಂದ ನಡೆದು ರಾಜ್ಯ ಜನಾಂಗ ಯೌಜನ್ಯಕ್ಕೊಳಗಾಗಿ ಕೌಶಲ್ಯೊಳಗಾಗಿ ಹಾಗೂ ಅವಕಾಶವಂತಿಂತಾಗಿತ್ತು ಈ ಒಂದು ಅವಕಾಶವಂತಿಂತ ಜನಾಂಗಕ್ಕೆ ಈ ಒಂದು ಮೀಸಲಾತಿಯನ್ನು ಒಳ ಮೀಸಲಾತಿಯನ್ನು ಕಲ್ಪಿಸಿ ರಾಜ್ಯ ಸರ್ಕಾರ ಹಾಗೂ ಮುಖ್ಯಮಂತ್ರಿಗಳು ಒಂದು ಅಭೂತಪೂರ್ವವಾದ ಒಂದು ಮರ್ಯಾದಂಥ ಒಂದು ಕೊಡುಗೆಯನ್ನು ಈ ಮಾಲೀಕ ಸಮಾಜಕ್ಕೆ ನೀಡಿದ್ದಾರೆ ಮೂವತ್ತೈದು ವರ್ಷಗಳಿಂದ ಹೋರಾಟಕ್ಕಾಗಿ ತ್ಯಾಗ ಮಾಡಿದಂಥ ಹೋರಾಟಗಾರರು ನಾಯಕರು ಮುಖಂಡರು ಹಾಗೂ ಇನ್ನಿತರ ಸಮಾಜ ಎಲ್ಲ ವರ್ಗದ ಹೋರಾಟಗಾರರಿಗೆ ಈ ಮೂಲಕ ಅವರಿಗೆಲ್ಲ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ ಸಮಾಜ ಈ ರೀತಿಯಿಂದ ಒಗ್ಗಟ್ಟಿಂದ ಈ ಈ ಒಂದು ಮೀಸಲಾತಿ ಸೌಲಭ್ಯವನ್ನು ಪಡ್ಕೊಂಡಿದೆ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ ಈ ರೀತಿಯಾಗಿ ಒಂದು ಸ್ವಾತಂತ್ರ್ಯದ ನಂತರ ಅತಿ ದೀರ್ಘವಾದ ಒಂದು ಹೋರಾಟ ಯಾವುದಾಗಿ ಒಳ ಮೀಸಲಾತಿ ಹೋರಾಟ ಈ ಒಂದು ಹೋರಾಟವನ್ನು ಈ ಮಾದ ಸಮಾಜ ನಡೆದುಕೊಂಡಿದೆ ಇದಕ್ಕೆಲ್ಲ ಸಹಕಾರ ಮಾಡಿದಂಥ ಎಲ್ಲ ನಾಯಕರು ಮುಖಂಡರಿಗೆ ರಾಜಕಾರಣಿಗಳಿಗೆ ಹಾಗೂ ಎಲ್ಲ ಸಚಿವ ಸಂಪುಟದ ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಗಳಿಗೆ ಎಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ಈ ಮಾದಿಗ ಸಮಾಜ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ